ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಲಿಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ಸುಲಭವಾಗಿ ಹಾಲು, ಪ್ಯಾಕೆಟ್ ಹಾಲಿಂದ ಬೆಣ್ಣೆ ಹೇಗೆ ತೆಗೆಯೋದು ಅಂತ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಹೇಗೆ ತೆಗಿತೀನಿ ಅಂತ. ಇದು ನೀಲಿ ಹಾಲು ಬರುತ್ತಲ್ಲ, ಆ ಪ್ಯಾಕೆಟ್ನ ಹಾಲು ತೊಗೊಂಡಿದ್ದೀನಿ. ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ. ನಾನು ಡೈಲಿ ಹೇಗೆ ಮಾಡ್ತೀನೋ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಮನೆಯಲ್ಲೇ ತುಪ್ಪ ಮಾಡ್ತೀವಿ ಅಂತ ಎಲ್ಲರಿಗೂ ಹೇಳಿದರೆ ನಂಬೋದೇ ಇಲ್ಲ. ಅದು ಹೇಗೆ ಸಾಧ್ಯ, ತುಪ್ಪ ಮಾಡಲಿಕ್ಕೆ ಮನೇಲಿ ಹೇಗೆ ಮಾಡ್ತೀರಾ, ಅದೆಷ್ಟು ಸಾಕಾಗುತ್ತೆ ಅಂತ ಕೇಳ್ತೀರಾ. ಅದಕ್ಕೆ ಒಂದು ಲೀಟ್ರ್ ಹಾಲು ತೊಗೊತೀವಲ್ವಾ, ಒಂದು ಲೀಟ್ರ್ ಹಾಲು ತೊಗೊಂಡು ಸುಮ್ಮನೆ ನಾವು ಅದ್ರ ಕೆನೆ ಎಲ್ಲ ಬಿಸಾಡೋ ಬದಲು ಈ ಥರ ತುಂಬ ಈಸಿಯಾಗಿ, ತುಂಬ ಸುಲಭವಾಗಿ, ತುಂಬ ಟೇಸ್ಟಿಯಾಗಿ ಮಾಡ್ಕೊಳ್ಳೋಂಥದ್ದು. ನೋಡಿ, ನಾನು ಎರಡು ಒಂದು ಲೀಟ್ರ್ ಹಾಲು ಫುಲ್ಲನ್ನು ಒಂದು ಪಾತ್ರೆಗೆ, ಸ್ವಲ್ಪ ದೊಡ್ಡ ಪಾತ್ರೆಗೆ ಹಾಕಬೇಕು. ಹಾಕಿಬಿಟ್ಟು ಸಿಮ್ಮಲ್ಲಿ, ಅಂದರೆ ಸಣ್ಣ ಉರಿಯಲ್ಲಿ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಹಾಲನ್ನು ಚೆನ್ನಾಗಿ ಕಾಯಬೇಕು. ನಾನು ನೀರೇನು ಹಾಕೋದಿಲ್ಲ, ಪ್ಯಾಕೆಟ್ ತೊಳೆದು ನೀರು ಗೀರು ಹಾಕೋದಿಲ್ಲ, ಹಾಗೆ ಕಾಯಿಸ್ಕೊಂಡಿದ್ದೀನಿ. ಹಾಕ್ಬೋದು. ಹಾಗೆ ನೋಡಿ, ಸಣ್ಣ ಉರಿಯಲ್ಲಿ ಕಾಯಿಸೋದ್ರಿಂದ ಎಷ್ಟು ಚೆನ್ನಾಗಿ ಕೆನೆ ಕಟ್ತಾ ಇದೆ. ಹಾಗೆ ಇನ್ನೊಂದು ಹತ್ತು ನಿಮಿಷ ಕುದಿಸಿಬಿಟ್ಟು ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೆ. ಮುಚ್ಚಿರ್ಲ ಮುಚ್ಚಿಟ್ಟಿರಲಿಲ್ಲ ನಾನು ಸ್ವಲ್ಪ ಹೊತ್ತು. ತಣ್ಣಗಾದಮೇಲೆ ಮುಚ್ಚಿಟ್ಟಿದ್ದೆ. ಆಮೇಲೆ ಒಂದು ಹತ್ತು ನಿಮಿಷ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಫ್ರಿಜ್ಜಲ್ಲಿ ಇಟ್ಟು ಇವಾಗ ಫ್ರಿಜ್ಜಿಂದ ತೆಗೆದಿದ್ದೀನಿ. ನೋಡಿ ಎಷ್ಟು ಕೆನೆ ಬರ್ತಿದೆ ಅಂತ. ಒಂದು ಲೀಟ್ರ್ ಹಾಲಿಗೆ ಒಂದು ದಿವಸಕ್ಕೆ ಎಷ್ಟು ಕೆನೆ ಬಂದರೆ ಎಷ್ಟು ತುಪ್ಪ ಸಿಗುತ್ತೆ ಅಂತ ನೋಡಿ ನೀವೇ. ನಾನು ಅದಕ್ಕೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಕೆನೆ ಇಷ್ಟೊಂದು ಸಿಗ್ತಾ ಇದೆ. ನೋಡಿ ಎಷ್ಟು ದಪ್ಪ ಕೆನೆ ಬಂದಿದೆ ಅಂತ ತೆಗಿತಾ ಇದ್ದೀನಿ ನಾನು. ಈ ಕೆನೆನ ನಾನು ಮೊದಲೇ ಆಲ್ರೆಡಿ ಎರಡು ದಿವಸದ ಕೆನೆ ಇದು ಗ್ಲಾಸಲ್ಲಿ, ಅಂದರೆ ಲೋಟದಲ್ಲಿ ಇದೆ. ಇದು ಮೂರನೇ ದಿವಸದ್ದು. ಅಂದರೆ ಇದೇ ಥರ ನಾನು ಪ್ರತಿದಿನ ಇದೇ ಪ್ರತಿದಿನ ನಾನು ಒಂದು ಲೀಟ್ರ್ ಹಾಲು ತೊಗೊಂಡ್ರೆ ಅಥವಾ ಅರ್ಧ ತೊಗೊಂಡ್ರು ಆ ಹಾಲನ್ನು ಕಾಯಿಸ್ತೀನಿ. ಕಾಯಿಸಿ ಈ ಥರ ಇಟ್ಕೊಳ್ತೀನಿ. ಇಟ್ಕೊಂಡಿದ್ದನ್ನ ಕೆನೆ ಬರುತ್ತಲ್ವ, ಆ ಕೆನೆನ ತೆಗೆದುಬಿಟ್ಟು ಒಂದು ಲೋಟದಲ್ಲಿ ಹಾಕಿಡ್ತೀನಿ, ತೆಗೆದಿಡ್ತೀನಿ. ತೆಗೆದು ಫ್ರಿಜ್ಜಲ್ಲಿ ಫ್ರೀಜರಲ್ಲಿ ಇಟ್ಬಿಡ್ತೀನಿ. ತುಂಬ ದಿನ ತೆಗಿಡೋದಂದರೆ ಫ್ರೀಜರಲ್ಲಿ ಇಟ್ಬಿಡ್ತೀನಿ. ಅಂದರೆ ನಾನು ಗ್ಲಾಸಲ್ಲೇ ಇಡ್ತೀನಿ, ಹಾಗೆ ಓಪನ್ ಆಗಿ ಇಡ್ತೀನಿ. ಆವಾಗ ಸ್ಮೆಲ್ ಬರೋದಿಲ್ಲ. ಮುಚ್ಚಳ ಎಲ್ಲ ಹಾಕಿಟ್ರೆ ಸ್ಮೆಲ್ ಬರುತ್ತೆ, ಬಾಕ್ಸಲ್ಲೆಲ್ಲ ಹಾಕಿಟ್ರೆ. ಹೀಗೆ ಇಡೋದ್ರಿಂದ ಒಂದೇ ಒಂಚೂರು ಸ್ಮೆಲ್ ಬರೋದಿಲ್ಲ. ನೋಡಿ, ಈ ಥರ ಗಟ್ಟಿ ಕಾಣಿಸ್ತಾ ಇದೆ ನಿಮಗೆ. ಇದನ್ನು ನಾನು ತೆಗೆದು ಅರ್ಧ ಗಂಟೆ ಇಟ್ಟಿದ್ದೆ. ಅದರಿಂದ ಇವಾಗ ನಾನು ಹೆಪ್ಪಾಕ್ತಾ ಇದ್ದೀನಿ. ನೀವು ಡೈರೆಕ್ಟಾಗಿ ಇದನ್ನು, ಈ ಕೆನೆ ಇದೆಯಲ್ಲ, ಈ ಕೆನೆನ ಡೈರೆಕ್ಟಾಗಿ ತುಪ್ಪ ಕಾಯಿಸ್ಬೋದು, ಅಥವಾ ಕಡಿದು ಬಿಟ್ಟು ಡೈರೆಕ್ಟಾಗಿ ಕಡಿದ್ಬಿಟ್ಟು ಕಾಯಿಸ್ಬೋದು. ಬಟ್ ಈ ಥರ ಕೆನೆನ, ಕೆನೆ ಆಗಲಿ ಹಾಲೇ ಆಗಲಿ, ನಾವು ಅದಕ್ಕೆ ಹೆಪ್ಪು ಹಾಕಿ ತುಪ್ಪ ಮಾಡೋದ್ರಿಂದ ಅದಕ್ಕೊಂದು ಸಂಸ್ಕಾರ ಕೊಟ್ಟಂಗಾಗುತ್ತೆ. ಹಾಗಾಗಿ ಈ ಥರ ಹಾಗೆ ಒಂದು ಲೋಟ ನಾನು ಮೊಸರು ಹಾಕ್ತಾಯಿದ್ದೀನಿ. ಇಲ್ಲಿ ಎರಡು ಮೂರು ಎರಡು ಲೋಟ ಕೆನೆ ಇತ್ತು ನನಗೆ. ಹನ್ನೆರಡು ದಿವಸದ್ದು ಇದು ಕೆನೆ.
ಮತ್ತು ಹನ್ನೆರಡು ದಿವಸದ ಕೆನೆದು ತುಪ್ಪ ತೆಗೆದಿಟ್ಟಿದ್ದೀನಿ, ಅದನ್ನು ತೋರಿಸ್ತೀನಿ. ಇದು ಹನ್ನೆರಡು ದಿವಸದ ಕೆನೆನ ನಾನು ತೆಗೆದುಬಿಟ್ಟು ಎರಡು ಲೋಟ ಆಗಿತ್ತು, ಆರಾರು ದಿವಸದ್ದು ಒಂದೊಂದು ಲೋಟ ಅಂತ ಹನ್ನೆರಡು ದಿವಸದ್ದು. ಅದಕ್ಕೆ ಒಂದು ಲೋಟ ಮೊಸರು ಹಾಕಿ ರಾತ್ರಿ ಹೆಪ್ಪಾಕಿದ್ದೆ. ನೋಡಿ, ಈ ಥರ ಹೆಪ್ಪಾಕಿ ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ಹೀಗಾಗಿದೆ. ಹೆಪ್ಪು ಹಾಕೋದ್ರಿಂದ ಸಂಸ್ಕಾರ ಕೊಡೋದು ಅಂತ ಹೇಳ್ತಾರೆ ನಮ್ಮ ಹಿರಿಯವರು. ಸಂಸ್ಕಾರ ಕೊಟ್ಟಂಥ ಬೆಣ್ಣೆಗೆ ಅದಕ್ಕೆ ತುಂಬ ಶ್ರೇಷ್ಠವಾಗಿರುತ್ತೆ ಅದು. ದೇವ್ರ ದೀಪಕ್ಕಿರ್ಬೋದು, ಮಕ್ಕಳಿಗೆ ಇರ್ಬೋದು, ನಮಗೆ ತಿನ್ನಲಿಕ್ಕಿರ್ಬೋದು, ಔಷಧಿಗೆ ಏನಕ್ಕಾರು ಇರ್ಬೋದು. ಆದರೆ ಔಷಧಿಗೆ ಬರೋದಿಲ್ಲ ಇದು, ಯಾಕೆ ಅಂದರೆ ಇದು ಪ್ಯಾಕೆಟ್ ಹಾಲಲ್ವ. ಹಾಗಾಗಿ ಇವಾಗ ನಾನು ಇದನ್ನು ಮಿಕ್ಸಿಗೆ ಎರಡು ಪ ಎರಡು ಇದನ್ನು ಹಾಕಿಬಿಟ್ಟು ಕಡಿತೀನಿ. ಯಾಕೆಂದರೆ ಒಂದಕ್ಕೆ ಒಂದು ಜಾರಿಗೆ ಸಾಕಾಗೋದಿಲ್ಲ, ಎರಡು ಜಾರಿಗೆ ಹಾಕಿ ಬೇಕಾದರೆ ಸ್ವಲ್ಪ ನೀರು ಹಾಕ್ಕೋಬೋದು. ನಾನು ನೀರು ಒಂದು ಸಲ ಹಾಕಿದ್ದೀನಿ, ಸ್ವಲ್ಪ ರುಬ್ಕೊಂಡು ಆಮೇಲೆ ಸ್ವಲ್ಪ ನೀರು ಹಾಕಿದ್ದೀನಿ. ಅಂದರೆ ಐಸ್ ವಾಟ್ರ್ ಹಾಕಬೇಕು. ರುಬ್ಬೆಲ್ಲ ಆದಮೇಲೆ ಚೆನ್ನಾಗಿ ಮಿಕ್ಸಿ ಮಾಡಬೇಕು. ಚೆನ್ನಾಗಿ ಮಿಕ್ಸಿ ಮಾಡಾದಮೇಲೆ ಅದಕ್ಕೆ ಸ್ವಲ್ಪ ಐಸ್ ವಾಟ್ರ್ ಹಾಕಿ ಅಲ್ಲಾಡಿಸಿದ್ರೆ ಚೆನ್ನಾಗೇ ಬರುತ್ತೆ. ನೋಡಿ, ಈ ಥರ ರಿವರ್ಸ್ ರಿವರ್ಸ್ ಹಾಕ್ತೀನಿ ನಾನು. ರಿವರ್ಸ್ ಮಾಡಿಬಿಟ್ಟು ಈಗ ಎರಡು ಜಾರನ್ನು, ಒಂದು ಜಾರಿಂದ ಎಷ್ಟಿದೆ ಇನ್ನೊಂದು ಜಾರಿಂದ ತಕ್ಕೊಂಡು ಮತ್ತು ಸ್ವಲ್ಪ ಐಸ್ ವಾಟ್ರ್ ಹಾಕೋದ್ರಿಂದ ನಮಗೆ ಈ ಬೆಣ್ಣೆ ಕೈಯಲ್ಲಿ ತೆಗಿಲಿಕ್ಕೆ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಐಸ್ ವಾಟ್ರ್ ಹಾಕಿದರೆ ಗಟ್ಟಿ ಬರುತ್ತೆ. ನೋಡಿ, ಈ ಕಲರ್ ಬಂದಿದೆ, ಈ ಚ ಈ ಥರ ಬಂದಿದೆ, ಉಂಡೆ ಉಂಡೆಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನೂ ಒಂದು ಹನ್ನೊಂದು ಹನ್ನೆರಡು ದಿವಸದ್ದು ನಾನು ತೆಗೆದಿಟ್ಟಿದ್ದೀನಿ ಬೆಣ್ಣೆನ, ಅದನ್ನು ಇದ್ರ ಜೊತೆಗೆ ಸೇರಿಸ್ತೀನಿ. ಇವಾಗ ಇನ್ನೂ ಸೇರಿಸಲಿಲ್ಲ. ಇದಿಷ್ಟು ತಗೊಂಡು ಫಸ್ಟು ಇದನ್ನು ವಾಶ್ ಮಾಡ್ಕೋಬೇಕು, ಚೆನ್ನಾಗಿ ತೊಳ್ಕೊಬೇಕು. ಒಂದು ನಾಲ್ಕು ಸಲ ತೊಳೆದ್ರೆ ಸಾಕು. ಸ್ವಲ್ಪ ಐಸ್ ವಾಟ್ರು, ಸ್ವಲ್ಪ ಕೋಲ್ಡ್ ವಾಟ್ರು, ಮನೇಲಿ ಇರೋಂಥ ವಾರ್ಮ್ ವಾಟ್ರು ಹಾಕಿಬಿಟ್ಟು ಚೆನ್ನಾಗಿ ನೋಡಿಕೊಂಡು, ಅಂದರೆ ಸೀಸನ್ನು ಸೀಸನ್ ವೈಸ್ ಅಲ್ವಾ, ಸೀಸನ್ನಲ್ಲಿ ಯಾವ ಥರ ಅಂದರೆ ಚಳಿ, ತುಂಬ ಚಳಿ ಇದ್ದರೆ ಐಸ್ ವಾಟ್ರ್ ಏನೂ ಬೇಕಾಗಲ್ಲ. ತುಂಬ ಚ ಸೆಕೆ ಇದ್ದವಾಗ ಐಸ್ ವಾಟ್ರ್ ಸ್ವಲ್ಪ ಬೇಕಾಗುತ್ತೆ, ಇಲ್ಲಾಂದರೆ ಕೈಗೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ನೋಡಿ, ಎಲ್ಲವನ್ನು ತೊಳೆದಿದ್ದೀನಿ. ಹಳೇದು ಬೆಣ್ಣೆನೂ ಸೇರಿಸಿದ್ದೀನಿ. ಹಳೇದಂದರೆ ಒಂದು ವಾರ ಒಂದು ಹತ್ತು ದಿವಸದ ಮೊದಲಿನ ಬೆಣ್ಣೆ ತೆಗೆದಿಟ್ಟಿದ್ದೆಲ್ಲ ಅದನ್ನು ಕೂಡ ಎರಡನ್ನೂ ಸೇರಿಸಿ ತೊಳ್ಕೊಂಡೆ. ಇವಾಗ ನಾನು ಒಂದು ವೀಳ್ಯದೆಲೆ, ಒಂದು ನಾಲ್ಕು ತುಳಸಿ ಎಲೆ, ಹಾಗೆ ಒಂದು ಇಪ್ಪತ್ತು ಮೂವತ್ತಾಗುವಷ್ಟು ಮೆಂತ್ಯ, ಹಾಗೆ ಒಂದು ಏಳೆಂಟು ಇದು ಏಲಕ್ಕಿ ಸಿಪ್ಪೆ, ಏಲಕ್ಕಿ ಅಲ್ಲ ಏಲಕ್ಕಿ ಸಿಪ್ಪೆ ಅಂದರೆ ಇವಾಗ ಏಲಕ್ಕಿ ಉಪಯೋಗಿಸಿರ್ತೀವಿ, ಸಿಪ್ಪೆ ಇಟ್ಟಿರ್ತೀವಲ್ವ, ಆ ಸಿಪ್ಪೆನೂ ಹಾಕಿ ಚೆನ್ನಾಗಿ ಕುದಿಸಿದ್ದೀನಿ. ಸಣ್ಣ ಉರಿಯಲ್ಲಿ ತುಪ್ಪನ ಕಾಯಿಸಿದ್ದೀನಿ. ತುಪ್ಪ ಕಾಯಿಸುವಾಗ ಗೊತ್ತಾಗುತ್ತೆ ನಮಗೆ, ಕಲರ್ ಚೇಂಜ್ ಆಗುತ್ತೆ, ನೊರೆ ಬರುತ್ತೆ, ಎಲ್ಲ ಹಳೇದೆಲ್ಲ ಅಡಿ ಕೂತ್ಕೊಂಡು ವೇಸ್ಟೆಲ್ಲ ಅಡಿ ಕೂತ್ಕೊಂಡು ಮೇಲೆ ಬರೀ ಹಾ ಇದಿರುತ್ತೆ. ಕಲರು ಚೇಂಜ್ ಆಗಬಾರ್ದು, ಸೀದೋಗಬಾರ್ದು. ಆ ಥರ ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಕಾಯಿಸ್ಕೊಂಡ್ರೆ. ನಾನು ಅರಿಶಿನ ಹಾಕಿಲ್ಲ, ಕೆಲವರು ಅರಿಶಿನ ಹಾಕ್ತೀವಿ ನಾವು, ನೀವು ಅರಿಶಿನ ಹಾಕ್ತೀರಾ ಕೇಳ್ತೀರಿ. ನಾನು ನಿಜವಾಗ್ಲೂ ಅರಿಶಿನ ಹಾಕೋದಿಲ್ಲ, ಹಾಕಲೂ ಇಲ್ಲ. ಮತ್ತು ನಾನು ಕೆಲವರು ತುಪ್ಪಕ್ಕೆ ತುಪ್ಪ ಉಪ್ಪಿಲ್ಲದೆ ಯಾವುದು ರುಚಿ ಇಲ್ಲ ಅಂತ ಹೇಳ್ತಾರೆ, ತುಪ್ಪನೂ ರುಚಿ ಇಲ್ಲ ಅಂತ. ಆದರೆ ನಾನು ಇಲ್ಲಿ ಉಪ್ಪು ಹಾಕೋದಿಲ್ಲ, ಯಾಕೆ ಅಂದರೆ ಇದು ನಾನು ದೇವರಿಗೂ ಬಳಸ್ತೀನಿ, ದೇವ್ರ ಪ್ರಸಾದ, ದೇವ್ರ ನೈವೇದ್ಯಕ್ಕೆಲ್ಲನೇ. ಹಾಗೆ ತಣ್ಣಗಾದ್ಮೇಲೆ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ ಸ್ವಲ್ಪ ಹೊತ್ತು, ಯಾಕೆಂದರೆ ಇದು ಪಾರ್ಸಲ್ ಆಗುತ್ತೆ ಬೇರೆ ಕಡೆ, ಹಾಗಾಗಿ ಸ್ವಲ್ಪ ಹೊತ್ತು ಗಟ್ಟಿ ಆಗಲಿ ಅಂತ. ಈಗ ಇಷ್ಟು ಈ ಥರ ಆಗಿದೆ ನೋಡಿ ತುಪ್ಪ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಅರಿಶಿನ ನಿಜವಾಗ್ಲೂ ಅರಿಶಿಣನೂ ಹಾಕಿಲ್ಲ ನಾನು. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ ಪ್ಲೀಸ್.